ಒಂದು ಸ್ವಲ್ಪ ಎನ್ ಡಿ ಎ ಬಹುಮತ ತಗೊಂಡು ಆಲ್ಮೋಸ್ಟ್ ಎಲ್ಲ ಒಂದು ಹಂತಕ್ಕೆ ಬಂದಿದ್ದಾರೆ. ಸೊ ಇದೇ ಒಂಬತ್ತನೇ ತಾರೀಕು ಭಾನುವಾರ ಆರು ಗಂಟೆಗೆ ಪ್ರಮಾಣ ವಚನ ಅಂತ ಹೇಳಿದ್ದಾರೆ. ಆ ಸಮಯವನ್ನ ನಾವು ಮುಹೂರ್ತ ಭಾಗದಲ್ಲಿ ತಗೊಳ್ಬೇಕು, ಯಾಕಂದ್ರೆ ಇದು ಸಮೂಹ ಆಗಿರೋದ್ರಿಂದ ಮುಹೂರ್ತ ಭಾಗ. ಅದೇ ಗಂಡ ಹೆಂಡತಿ ಅಥವಾ ವಧುವರರು ಮದುವೆ ಆಗ್ತಕ್ಕಂಥದ್ದು ಆ ಒಂದು ಮುಹೂರ್ತನ ಬೇರೆ ರೀತಿ ತಗೊಳ್ತಾರೆ. ಬಟ್ ಅದನ್ನ ಲೈಫಲ್ಲಿ ಚೆನ್ನಾಗಿರ್ತಾನ ಅನ್ನೋಕ್ಕೆ ಕನ್ಸಿಡರೇಷನ್ ರಾಂಗ್, ಅದು ತಗೊಳ್ಬಾರ್ದು, ತಗೊಳ್ಳದೆ ಕೂಡುದು. ಯಾಕಂದ್ರೆ ಅದು ನಲವತ್ತು ವರ್ಷ, ಮೂವತ್ತು ವರ್ಷ, ಐವತ್ತು ವರ್ಷ ಬಾಳ್ತಕ್ಕಂಥದ್ದು, ಅದು ವೆರಿ ಡಿಫ್ರೆಂಟ್. ಅವ್ರ ಪರ್ಸನಲ್ ಹಾರೋಸ್ಕೋಪ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ನೂರಾರು ಜನ ಇರ್ತಕ್ಕಂಥವ್ರು ಮನಸ್ಥಿತಿಗಳು, ಪರಿಸ್ಥಿತಿಗಳು, ಅವ್ರ ದಶಾಭುಕ್ತಿಗಳು ಬದಲಾದಾಗ ಇಲ್ಲೆಲ್ಲ ಎಫೆಕ್ಟ್ ಆಗೋದು, ಅಲ್ಲೋಲ ಕಲ್ಲೋಲ ಆಗ್ತಕ್ಕಂಥ ಸಾಧ್ಯತೆ ಇದ್ದಾಗ ನಾವು ಹೆಚ್ಚಾಗಿ ಪ್ರಮಾಣ ವಚನದ ಸಮಯವನ್ನ ತಗೊಂಡು ಈ ಒಂದು ಸಮ್ಮಿಶ್ರವಾಗಿರ್ತಕ್ಕಂಥ ಸರ್ಕಾರ ಅಂತಿರೋ ಅಥವಾ ಒಂದು ಒಕ್ಕೂಟ ಅಂತಿರೋ ಅಥವಾ ಎನ್ ಡಿ ಎ ಅಂತ ಹೇಳ್ತಿರೋ ಅದನ್ನು ನೋಡ್ತಕ್ಕಂಥ ಒಂದು ವಿಚಾರ. ಅದನ್ನ ಈಗ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ಇಲ್ಲಿ ತೋರಿಸಿರ್ತಕ್ಕಂಥ ಒಂದು ವಿಚಾರದಲ್ಲಿ ಒಂಬತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಜೆ ಆರು ಗಂಟೆ ಅಂತ ಕೊಟ್ಟಿದ್ದಾರೆ. ನಾನು ನ್ಯೂ ಡೆಲ್ಲಿ ಅಂತ ಹಾಕೊಂಡಿದ್ದೀನಿ. ಪ್ಲೇಸ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಡಿಗ್ರಿ ಕ್ಯಾಲ್ಕುಲೇಷನ್ ಅಲ್ಲಿ. ಸೊ ಅಂತಹ ಸಮಯದಲ್ಲಿ ಲಗ್ನ ಬಂದ್ಬಿಟ್ಟು ವೃಶ್ಚಿಕ ಲಗ್ನ ಬಂದಿದೆ. ವೃಶ್ಚಿಕ ಲಗ್ನ ವಿಶೇಷವಾಗಿ ಸ್ಥಿರ ಲಗ್ನ ಆಗಿದೆ. ಚರ ಸ್ಥಿರ ದ್ವಿಸ್ವಭಾವ, ಚರ ಸ್ಥಿರ ದ್ವಿಸ್ವಭಾವ, ಚರ ಸ್ಥಿರ ದ್ವಿಸ್ವಭಾವ, ಚರ ಸ್ಥಿರ ದ್ವಿಸ್ವಭಾವ. ಸೊ ಈ ಒಂದು ಪರಿಸ್ಥಿತಿಲಿ ನಾವು ಇದನ್ನ ನಾವು ತಗೊಂಡಾಗ, ಇದನ್ನ ಕನ್ಸಿಡರೇಷನ್ ತಗೊಂಡಾಗ ಸ್ಥಿರ ಲಗ್ನದಲ್ಲಿ ಬಂದಿದೆ ಅಂದ್ರೆ ಸ್ಥಿರವಾಗಿರ್ತಕ್ಕಂಥ ಸಮಯದಲ್ಲಿ ಇಲ್ಲಿ ಸ್ವೇರಿಂಗ್ ಇನ್ ಆಗ್ತಾ ಇದೆ. ಇದು ಫಸ್ಟ್ ಪಾಯಿಂಟ್, ಇದು ವೆರಿ ಗುಡ್. ಸ್ಥಿರ ಚರ ಸ್ಥಿರ ದ್ವಿಸ್ವಭಾವ, ಚರ ಸ್ಥಿರ ದ್ವಿಸ್ವಭಾವ ಎಲ್ಲ ಹಾಕಿದ್ದೀನಿ. ಸ್ಥಿರ ಲಗ್ನದಲ್ಲಿ ಈ ಒಂದು ಮೈತ್ರಿ ಸರ್ಕಾರ ಅಥವಾ ಎನ್ ಡಿ ಎ ಅಂತ ಏನ್ ಬೇಕಾದ್ರೆ ಕರ್ಕೊಳ್ಳಿ, ಅದು ಸ್ಥಿರದಲ್ಲಿ ಲಗ್ನ ವಿಶೇಷ. ಇದು ಮೊದಲನೇದು, ಅತ್ಯುತ್ತಮವಾಗಿದೆ. ಈ ಒಂದು ಲಗ್ನಕ್ಕೆ ಬಹಳ ವಿಶೇಷವಾಗಿ ನಾವು ನೋಡ್ಬೇಕಾಗಿರೋದು ಏನಾದ್ರೂ ಹತ್ತನೇ ಅಧಿಪತಿ, ಹನ್ನೊಂದನೇ ಅಧಿಪತಿ, ಹಾಗೆ ಒಂಬತ್ತನೇ ಅಧಿಪತಿ, ಈ ಮೂರು ಗ್ರಹಗಳ ವೀಕ್ಷಣೆ ಇದ್ರೆ ಬಹಳ ಅನುಕೂಲ, ಲಗ್ನಕ್ಕೆ ಬಲ ಅಂತ ಹೇಳ್ತಾರೆ. ಅದರಲ್ಲಿ ಇಲ್ಲಿ ಸೂರ್ಯ ವೀಕ್ಷಣೆ ಆಗ್ತಾ ಇದೆ, ಎಸ್ ವೆರಿ ಗುಡ್. ಹಾಗೆ ಬುಧನು ವೀಕ್ಷಣೆ ಆಗ್ತಾ ಇದ್ದಾನೆ. ಈ ಸೂರ್ಯ ಮತ್ತೆ ಬುಧ ಇಲ್ಲಿ ವೀಕ್ಷಣೆ ಆಗ್ತಾ ಇರ್ತಕ್ಕಂಥದ್ದು ಲಗ್ನ, ಲಗ್ನಕ್ಕೆ ಬಲ ಬಂದಿದೆ. ಯಾಕಂದ್ರೆ ಅವನು ದಶಮಾಧಿಪತಿ, ಹನ್ನೊಂದನೇ ಅಧಿಪತಿ. ಯಾಕಂದ್ರೆ ದಶಮಾಧಿಪತಿ ಅಂದ್ರೆ ಅಧಿಕಾರದ ಗ್ರಹ ಲಗ್ನವನ್ನ ನೋಡ್ತಾ ಇದೆ, ಲಾಭಾಂಶದ ಗ್ರಹ ಇಲ್ಲಿ ನಮಗೆ ಲಗ್ನವನ್ನ ನೋಡ್ತಾ ಇದೆ. ಲಗ್ನ ಇನ್ನೂ ಡಬಲ್ ಬೆನೆ ಡಬಲ್ ಬ್ಯಾಲರ್ ಬ್ಯಾಲರ್ ಗಂತರ ಬಲಿಯುತವಾಗಿದೆ. ವೆರಿ ಗುಡ್. ಯಾಕಂದ್ರೆ ಇಲ್ಲಿ ಸೂರ್ಯ ಮತ್ತೆ ಬುಧನ ಕಾಂಬಿನೇಷನ್ ಇದೆ. ಹಾಗೆ ಬುದ್ಧಿವಂತಿಕೆಯ ಒಂದು ಸ್ಥಾನ ಯಾವಾಗಲೂ ನಮಗೆ ಐದನೇ ಮನೆ. ಯಾಕಂದ್ರೆ ಐದನೇ ಮನೆ ನಮಗೆ ಪೂರ್ವ ಪುಣ್ಯ ಅಂತ ಹೇಳ್ತೀವಿ, ಒಂದು ಪಾಯಿಂಟ್. ಹಾಗೆ ಇಲ್ಲಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಒಂದು ಶುಕ್ರ ಆಪೋಸಿಟ್. ಯಾಕಂದ್ರೆ ಇಬ್ಬರ ನಡುವೆ ನಡೀತಾ ಇದೆ, ಒಂದು ಬಿಜೆಪಿ ಪಾರ್ಟಿ, ಇನ್ನೊಂದು ಸಮ್ಮಿಶ್ರ, ಅದು ಏಳನೇದು. ಇದನ್ನ ಬೇರೆ ಬೇರೆ ಅದನ್ನ ಎನ್ ಡಿ ಎ ಅಂತ ಕರೀತಾರೆ. ಸೊ ಇವೆರಡರ ಸಮಾಗಮ ನಾವು ನೋಡ್ಬಿಟ್ಟು ಮುಂದೆ ನಾವು ನೋಡ್ತೀವಿ ಹೇಗಿದೆ ಅಂತ. ಯಾವುದೇ ಕಾರಣಕ್ಕೂ ಆರನೇ ಮನೆ, ಎಂಟನೇ ಮನೆ ಹಾಗೆ ಹನ್ನೆರಡನೇ ಮನೆ ಸೂಚನೆ ಮಾಡಿದ್ರೆ ಮಧ್ಯದಲ್ಲೇ ಗಲಾಟೆಗಳು, ಹೊಡೆದಾಟಗಳು ಅಥವಾ ಸಪೋರ್ಟ್ ಕೊಡದೇ ಇರೋದು, ಅನೇಕ ವಿಚಾರಗಳು ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಆಗುತ್ತೆ. ಅದು ಮುಂದೆ ಹೇಳ್ತೀನಿ.
ಇಲ್ಲಿ ಒಂದು ವಿಶೇಷ ಏನು ಅಂತಂದ್ರೆ ನವಮಾಧಿಪತಿ ನವಮದಲ್ಲಿದೆ, ಇದು ರಾಶಿಯಲ್ಲಿ. ಅದನ್ನ ಇನ್ನು ಪ್ಲೆಸಿಡಸ್ ಸಿಸ್ಟಮ್ ಅಥವಾ ಭಾವಚಲಿತದಲ್ಲಿ ಹೋಗಿ ನೋಡ್ಬೇಕು, ಭಾಗ್ಯವಾಗಿರ್ತಕ್ಕಂಥದ್ದು ಇದೆಯಾ ಇಲ್ವಾ ಅಂತ. ಇದೊಂದು. ಹಾಗೆ ನಾಲ್ಕನೇ ಮನೆಯಲ್ಲಿ ಶನಿ ಕೂತಿರೋದು, ಸ್ವಂತ ಮನೇಲಿ ಕೂತಿರ್ತಕ್ಕಂಥದ್ದು, ಇದು ವಿಶೇಷ, ಅದ್ಭುತವಾಗಿದೆ. ಆದ್ರೆ ಇಲ್ಲಿ ಐದನೇ ಮನೆಯಲ್ಲಿ ರಾಹು ಕೂತಿದ್ದಾನೆ. ರಾಹು ಯಾವಾಗಲೂ ಕಪಟ ಅಂತ ಕರಿತೀವಿ. ಐದನೇ ಮನೆ ಬುದ್ಧಿವಂತಿಕೆ ಅಂತ ಕರಿತೀವಿ. ಬುದ್ಧಿ ಮತ್ತೆ ಕಪಟ ಆಗಿರ್ತಕ್ಕಂಥ ಒಂದು ಗ್ರಹ ಇಲ್ಲಿ ಕೂತಿದೆ. ಆಮೇಲೆ ವಿಶೇಷವಾಗಿ ಲಗ್ನಾಧಿಪತಿ ಎಲ್ಲಿ ಕೂತಿದ್ದಾನೆ ಅಂತಂದ್ರೆ ಆರನೇ ಮನೇಲಿ ಕೂತಿದ್ದಾನೆ. ಆರನೇ ಮನೆ ಕೆಲಸದ ವಿಚಾರ, ಶತ್ರುಗಳ ವಿಚಾರ. ಯಾವಾಗ್ಲೂ ಇಲ್ಲಿ ಎನ್ ಡಿ ಎ ಶತ್ರುಗಳ ಜೊತೆನೇ ಕೆಲಸ ಮಾಡ್ಕೊಳ್ತಕ್ಕಂಥ ಒಂದು ವಿಚಾರ ಇಲ್ಲಿ ಬರುತ್ತೆ. ಅಲ್ಲಿ ಎನ್ ಡಿ ಎ ಏನೇ ಫಾರ್ಮ್ ಆಗಿದ್ರು ಕೂಡ ಅಲ್ಲಿ ಒಳ ಶತ್ರುಗಳು ಹೆಚ್ಚಾಗಿರ್ತಾರೆ ಲಗ್ನಾಧಿಪತಿ ಆರನೇ ಮನೆಯಲ್ಲಿ. ಆದ್ರೆ ನಾವು ಭಾವಚಲಿತ ನೋಡ್ಕೊಂಡು ಹೋದಾಗ ನಮ್ಗೆ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ ಇಲ್ಲಿ ಗೊತ್ತಾಗುತ್ತೆ. ಈಗ ಇದೆಲ್ಲ ಆಯ್ತು, ಈ ತರ ಎಲ್ಲ ನಾವು ಕ್ಯಾಲ್ಕುಲೇಷನ್ ಮಾಡಿದ್ವಿ, ಎಲ್ಲ ಹೇಳಿದ್ವಿ. ಈಗ ಯಾವ ನಕ್ಷತ್ರದಲ್ಲಿ ನಾವು ಇವಾಗ ಇದು ನಮಗೆ ಕೊರೋನೇಷನ್ ಆಗ್ತಾ ಇದೆ ಅಂದ್ರೆ ಪುನರ್ವಸು ನಕ್ಷತ್ರ. ಒಂದು ವಿಶೇಷ ಏನು ಅಂತಂದ್ರೆ ಇಲ್ಲಿ ರಾಮನ ನಕ್ಷತ್ರದಲ್ಲೇ ಇದಾಗ್ತಾ ಇದೆ, ಒಂದು ಸ್ವೇರಿಂಗ್ ಏನ್ ಆಗ್ತಾ ಇದೆ. ಪುನರ್ವಸು ಅಂತ ಹೇಳಿ ರಾಮನ ನಕ್ಷತ್ರ ಹೇಳ್ತಾರೆ. ಸೊ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಆಗ್ತಾ ಇದೆ. ಪುನರ್ವಸು ಅಧಿಪತಿ ಗುರು ಆಗಿದ್ದಾನೆ. ಸೊ ಇಲ್ಲಿ ಗುರು ಎರಡನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ಮತ್ತೆ ಏಳನೇ ಮನೆ ಅಧಿಪತಿ ಆಗಿದ್ದಾನೆ. ಫಸ್ಟ್ ಈ ಗುರು ಎಲ್ಲಿವರೆಗೂ ಇರ್ತಾನೆ, ಅವನ ಕಾಂಬಿನೇಷನ್ ಚೆನ್ನಾಗಿದೆ ಅಂದ್ರೆ ಇವರ ಕಾಂಬಿನೇಷನ್ ಹೇಳುತ್ತೆ ದಶಾಭುಕ್ತಿ ಮೇಲೆ ನೋಡೋಣ. ಈಗ ನಾವು ವಿಂಶೋತ್ತರಿ ದಶಾ ಅಂತ ಹೇಳ್ತೀವಿ. ಎರಡ್ ಸಾವಿರದ ಇಪ್ಪತ್ತೈದು ಕೊನೆ ಅಂದ್ರೆ ಇಲ್ಲಿಂದ ಒಂದು ವರ್ಷ ಏಳು ಎಂಟು ತಿಂಗಳು. ಈಗ ಆಲ್ರೆಡಿ ಜೂನ್ ಮುಗೀತು, July, August, September, October, November, December, ಒಂದು ವರ್ಷ ಆರು ತಿಂಗಳು ಮಾತ್ರ ಗುರು ಇರ್ತಾನೆ. ಒಂದು ವರ್ಷ ಆರು ತಿಂಗಳು ಮಾತ್ರ ಗುರು ಇರ್ತಾನೆ. ನೋಡ್ಬೇಕು ಅದು ಗುರುವಿನ ಒಂದು ಪವರ್ ಜಾಬ್ ಅಲ್ಲಿ ಹೇಗಿರುತ್ತೆ ಅಂತ ನೋಡಿದಾಗ ಫಸ್ಟ್ ಗುರುವಿನ ಕಾಂಬಿನೇಷನ್ ಅಲ್ಲಿ ಏಳು ಎರಡು ಐದು ಅದ್ಭುತವಾಗಿದೆ. ಅಂದ್ರೆ ಇವರು ಒಟ್ಟಿಗೆನೇ ಇರ್ತಾರೆ. ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ, ಅದನ್ನ ಆಮೇಲೆ ಹೇಳ್ತೀನಿ. ಆಮೇಲೆ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಏಳನೇ ಮನೆ ಮತ್ತೆ ಹತ್ತನೇ ಮನೆ ನಕ್ಷತ್ರ. ಗುರು ಇರ್ತಕ್ಕಂಥ ನಕ್ಷತ್ರ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಇಲ್ಲಿ ಚಂದ್ರನ ನಕ್ಷತ್ರದಲ್ಲಿದೆ, ಚಂದ್ರನ ಅಲ್ಲ ಸಾರಿ, ಈ ಒಂದು ಏಳು ಹತ್ತು ಮೇಲೆ ತಗೊಂಡೋಗ್ತೀನಿ, ಸೂರ್ಯನ ನಕ್ಷತ್ರದಲ್ಲಿದೆ. ಅಂದ್ರೆ ಕೃತಿಕಾ ನಕ್ಷತ್ರದಲ್ಲಿ ಈ ದಶ ನಡೀತಾ ಇದೆ. ಹಾಗೆ ಇಲ್ಲಿ ಬರ್ತಕ್ಕಂಥ ಸಬ್ ಲಾರ್ಡ್ ಬಂದ್ಬಿಟ್ಟು ಇಲ್ಲಿ ನಮಗೆ ಸೆವೆನ್ ಮತ್ತೆ ಟ್ವೆಲ್ ಕಾಂಬಿನೇಷನ್ ಬಂದಿರೋದ್ರಿಂದ ಶುಕ್ರನ ಆಧಿಪತ್ಯದಲ್ಲಿ ಬಂದಿದೆ. ಎಲ್ಲವೂ ಕೂಡ ಏಳು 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 ಬಂದಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ವರೆಗೂ ಏನೂ ಸಮಸ್ಯೆ ಇಲ್ಲ, ಒಟ್ಟಾಗಿ ಹೋಗ್ತಾರೆ. ಅದಾದ್ಮೇಲೆ ಶನಿಗೆ ಬರೋಣ. ಶನಿ ಕಾಂಬಿನೇಷನ್ ಅಲ್ಲಿ ನಮಗೆ ನಾಲ್ಕನೇ ಮನೆಯಲ್ಲಿ ಶನಿ ಕೂತಿದೆ, ಬಹಳ ಸ್ವಂತ ಮನೇಲಿ ಕೂತಿದೆ, ಉತ್ತಮ. ನಕ್ಷತ್ರ ಕೂಡ ಏಳನೇ ಮನೆ, ಎರಡನೇ ಮನೆ, ಐದನೇ ಮನೆ, ಅದು ಗುರುವಿನ ನಕ್ಷತ್ರದಲ್ಲೇ ಬಂದಿದೆ, ಅದು ಉತ್ತಮ. ಕೊನೆಗೆ ಸಬ್ ಲಾರ್ಡ್ ಬಂದ್ಬಿಟ್ಟು ಏಳು ಎಂಟು ಹನ್ನೊಂದರಲ್ಲಿ ಕೂತಿರ್ತಕ್ಕಂಥದ್ದು, ಇದು ಕೂಡ ಉತ್ತಮ. ಇದು ಬಂದಿರತಕ್ಕಂತ ಒಂದು ಗ್ರಹ ಸೆವೆನ್ ಏಟ್ ಲೆವೆನ್ ಬುಧನಿಂದ ಬಂದಿದೆ. ಸೊ ಇಲ್ಲಿ ಆಲ್ಮೋಸ್ಟ್ ನೆಕ್ಸ್ಟ್ ಬರ್ತಕ್ಕಂಥ ದಶಾನೂ ಕೂಡ ಹೆಚ್ಚು ಕಮ್ಮಿ ಯಾವುದೇ ಒಂದು ಗಲಾಟೆ ಆಗದೇ ಇರತಕ್ಕಂಥ ಒಂದು ಮೇಜರ್ ಆಗಿ ನಾವಿಲ್ಲಿ ಹೇಳ್ಬೋದು. ಆದರೆ ಮಧ್ಯ ಮಧ್ಯದಲ್ಲಿ ಗಲಾಟೆ ಆಗುತ್ತಾ ಅಂತ ನೋಡಕ್ಕೆ ನಾವು ಭುಕ್ತಿಗಳು ನೋಡ್ಕೊಂಡು ಹೋಗ್ಬೇಕು. ಮಧ್ಯ ಮಧ್ಯದಲ್ಲಿ ಗಲಾಟೆ ಆಗ್ತಕ್ಕಂಥ ಗ್ರಹಗಳು ಬುಧ ಸ್ವಲ್ಪ ತೊಂದರೆ ಕೊಡ್ತಾನೆ, ಕೇತು ಸ್ವಲ್ಪ ತೊಂದರೆ ಕೊಡ್ತಾನೆ. ಇವೆರಡೇ ಗ್ರಹ ಬಂದಾಗ ಈ ಸರ್ಕಾರದಲ್ಲಿ, ಎನ್ ಡಿ ಎ ಸರ್ಕಾರದಲ್ಲಿ ಸಮಸ್ಯೆ ಉಂಟಾಗುತ್ತೆ. ಈ ಬುಧ ಭುಕ್ತಿ ಮತ್ತೆ ಕೇತು ಭುಕ್ತಿ ಯಾವಾಗ ಬರುತ್ತೆ ಅಂತಂದಾಗ ನಾವಿಲ್ಲಿ ದಶಾದಲ್ಲಿ ಹೋಗಿ ಗುರುವಿನ ಕಾಂಬಿನೇಷನ್ ನೋಡಿದಾಗ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ವರೆಗೂ ಅಷ್ಟೇನು ಸಮಸ್ಯೆ ಇಲ್ಲ, ರಾಹು ತಗೊಂಡೋಗ್ತಾನೆ ಭುಕ್ತಿಗಳಲ್ಲಿ. ಅಂತರ್ಭುಕ್ತಿಗಳಲ್ಲಿ ಸ್ವಲ್ಪ ಸಮಸ್ಯೆ ಕಾಡುತ್ತೆ, ಅಂತರ್ಭುಕ್ತಿಗಳಲ್ಲಿ ಸ್ವಲ್ಪ ಸಮಸ್ಯೆ ಅದು ಬರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಇಂದ ಜನವರಿವರೆಗೂ ಏನೋ ಒಂದ್ ಸ್ವಲ್ಪ ಶೇಕ್ ಆಗುತ್ತೆ, ಶೇಕ್ ಆಗೇ ಆಗತ್ತೆ. ಎಂಟು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಯಾರಾದ್ರೂ ಒಬ್ರು ಒಂಚೂರು ಆ ಕಡೆ ಈ ಕಡೆ ಅದ್ ನಮ್ಗೆ ಸರಿ ಇಲ್ಲ, ಇದು ಸರಿ ಇಲ್ಲ, ಅದ್ ಬಂದಿಲ್ಲ ಅಂದ್ರೆ ಕಿತಾಪತಿ ಟೈಮು. ಆದ್ರೆ ಮೈಲ್ಡ್ ಅಲ್ಲಿ ಇರುತ್ತೆ. ಅಂತರ್ಭುಕ್ತಿ ಮೈಲ್ಡ್, ದಶಾ ವೆರಿ ಇಂಪಾರ್ಟೆಂಟ್, ಭುಕ್ತಿ ವೆರಿ ಇಂಪಾರ್ಟೆಂಟ್. ಅಂತರ್ಭುಕ್ತಿ ಮೈಲ್ಡ್ ಅಲ್ಲಿ ಇರುತ್ತೆ. ದಶಾ ವೀಕ್ ಆಗ್ಬಿಟ್ರೆ ಎಲ್ಲ ಬಿದ್ದೋಗ್ಬಿಡುತ್ತೆ. ದಶಾ ಭುಕ್ತಿ ಸ್ಟ್ರಾಂಗ್ ಇರೋದ್ರಿಂದ ಅತ್ಯುತ್ತಮವಾಗಿರುತ್ತೆ, ಇದು ಸ್ಥಿರವಾಗಿ ನಡೆಯುತ್ತೆ. ಇದು ಒಂದೇದು. ನೆಕ್ಸ್ಟ್ ಇಪ್ಪತ್ತೈದು ಆದ್ಮೇಲೆ ಶನಿ ಬರ್ತಾನೆ. ಶನಿ ಬಂದಾಗ ನೆಕ್ಸ್ಟ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟು ಡಿಸೆಂಬರ್ ಆದ್ಮೇಲೆ ಬುಧ ಬರ್ತಾನೆ. ಸೊ ಆಲ್ಮೋಸ್ಟ್ ನನ್ನ ಪ್ರಕಾರ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಇದರಲ್ಲಿ ಏನು ಪ್ರಾಬ್ಲಮ್ ಬರಲ್ಲ, ಯಾವುದೇ ರೀತಿ ತೊಂದರೆ ಆಗಲ್ಲ. ಪರಿಪೂರ್ಣವಾಗಿ ಪರಿಪೂರ್ಣವಾಗಿ ಐದು ವರ್ಷ ಸಣ್ಣ ಪುಟ್ಟ ಗಲಾಟೆಯಿಂದ ಕಂಪ್ಲೀಟ್ ಮಾಡ್ತಾರೆ. ಯಾಕಂದ್ರೆ ಇವಾಗ ಇಪ್ಪತ್ತೈದು ಅಂದ್ರೆ ಇಪ್ಪತ್ತ ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಬರುವಷ್ಟಕ್ಕೆ ಕರೆಕ್ಟ್ ಆಗಿ ಶನಿ ದಶ ಶನಿ ಭುಕ್ತಿ ಡಿಸೆಂಬರ್ ಮುಗಿದು ಇಪ್ಪತ್ತೊಂಬತ್ತಕ್ಕೆ ಬುಧ ಬಂದಾಗ ಅತಂತ್ರ ಆಗ್ತಕ್ಕಂಥದ್ದು, ಸಮಸ್ಯೆ ಆಗ್ತಕ್ಕಂಥದ್ದು ಆಲ್ರೆಡಿ ರೆಡಿ ಇದೆ. ಸೊ ಇಲ್ಲಿ ಕ್ಲಿಯರ್ ಮೆನ್ಷನಿಂಗ್ ದಶಾಭುಕ್ತಿಗಳಲ್ಲಿ ನೋಡಿದಾಗ ಯಾವುದೇ ಸಮಸ್ಯೆ ಇಲ್ಲ, ಸಣ್ಣ ಪುಟ್ಟ ಇದ್ದೇ ಇರುತ್ತೆ. ಇದು ಮೊದಲನೇದು. ಇಲ್ಲಿ ಮತ್ತೆ ರಾಜನ ನೋಡೋಣ. ರಾಜ ಇಲ್ಲಿ ರಾಜನ ಕಾಂಬಿನೇಷನ್ ನೋಡಿದಾಗ ಹತ್ತನೇ ಮನೆ ಲೀಡರ್ ಅಂತ ಕರೀತಾರೆ. ಈ ಲೀಡರ್ ಬಂದ್ಬಿಟ್ಟು ಸೂರ್ಯ ಆಗಿರ್ತಕ್ಕಂಥದ್ದು, ಸೂರ್ಯ ಆಗಿರ್ತಕ್ಕಂಥ ಸೂರ್ಯನ ಬಗ್ಗೆ ಒಂದ್ ಸ್ವಲ್ಪ ಸ್ಟಡಿ ಮಾಡ್ಬೇಕು ನಾವು, ಸೂರ್ಯ ಹೇಗಿದ್ದಾನೆ ಅಂತ. ಸೂರ್ಯ ಏಳನೇ ಮನೆ ತೋರಿಸ್ತಾ ಇದ್ದಾನೆ, ಸಮ್ಮಿಶ್ರ ಇದೆ. ಆದರೆ ಐದು ಮತ್ತೆ ನಾಲ್ಕು ಒಳ್ಳೇದಲ್ಲ. ಪ್ರೈಮ್ ಮಿನಿಸ್ಟರ್ ಈಗ ಯಾರನ್ನ ಡಿಸೈಡ್ ಮಾಡ್ತಾರೆ ಅವರು ನಿಲ್ತಕ್ಕಂಥದ್ದು ಇರ್ತಕ್ಕಂಥದ್ದು ಸ್ವಲ್ಪ ಡೌಟ್ಫುಲ್ ಆಗುತ್ತೆ. ಮಧ್ಯದಲ್ಲಿ ಐದು ವರ್ಷದಲ್ಲಿ ಕಂಪ್ಲೀಟ್ ಟರ್ಮ್ ಮಾಡದೇ ಇರ್ತಕ್ಕಂಥ ಒಂದು ಸಾಧ್ಯತೆ. As a N D A complete ಆಗುತ್ತೆ, ಆಸ್ ಎ ಇಂಡಿವಿಜುವಲ್ ಅಲ್ಲಿ ತಕರಾರಿದೆ. As a individual, as a leader, ನಾವು ಲೀಡರ್ನ ಹತ್ತನೇ ಮನೆ ನೋಡ್ತೀವಿ, ಅಲ್ಲಿ ಐದು ಬಂದಿರೋದ್ರಿಂದ ಸ್ವಲ್ಪ ಅತಂತ್ರ ಆಗ್ತಕ್ಕಂಥದ್ದು, ಮಧ್ಯದಲ್ಲಿ ಏನಾದ್ರು ಒಂದು ಸಮಸ್ಯೆ ಬರ್ತಕ್ಕಂಥದ್ದು ಇಲ್ಲಿ ಐದನೇ ಮನೆ ತೋರಿಸ್ತಾ ಇದೆ. ಆ ಐದನೇ ಮನೆ ಮಂಗಳನ ನಕ್ಷತ್ರದಲ್ಲಿರೋದ್ರಿಂದ ಮಂಗಳ ಯಾವ್ದಾದ್ರು ಒಂದು ಮಂಗಳನ ಒಂದು ಫೈಟ್ಸ್ ಅಲ್ಲೋ ಒಂದು ಗಲಾಟೆಲೋ ಆ ವಿಚಾರದಲ್ಲಿ ಸ್ವಲ್ಪ ಏನಾದ್ರೂ ಒಂದು ಸ್ವಲ್ಪ ಬ್ಯಾಡ್ ನೇಮ್ ಏನಾದ್ರು ಬಂದು ಒಂದು ಸ್ವಲ್ಪ ಡಿಸ್ಟರ್ಬ್ ಆಗ್ತಕ್ಕಂಥದ್ದು ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಸಾಧ್ಯತೆ ಹೆಚ್ಚು. ಆದ್ರೂ ಕೂಡ ಇದಿರ್ತಕ್ಕಂಥ ನಕ್ಷತ್ರ ಹತ್ತಿರೋದ್ರಿಂದ ಸ್ವಲ್ಪ ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ಏನೇ ಬಂದರೂ ಕೂಡ ಕಂಪ್ಲೀಷನ್ ಆಗ್ತಕ್ಕಂಥ ಸಾಧ್ಯತೆ ಬಹುತೇಕ ಇರೋದ್ರಿಂದ ಆದ್ರೂ ಕೂಡ ನಾನು ಫಿಫ್ಟಿ ಫಿಫ್ಟಿ ಚಾನ್ಸ್ ಕೊಡ್ತೀನಿ. Fifty percent fifty percent for the present leader. As N D A ಮುಂದೋಗುತ್ತೆ, as a leader fifty fifty chances ಇದೆ. ಯಾಕಂದ್ರೆ ಲೀಡರ್ ನಾವು ಹತ್ತನೇ ಮನೆಯಿಂದ ನೋಡ್ತೀವಿ. ಹತ್ತನೇ ಮನೆ is the ownership ತಗೊಳ್ತಾನೆ. ಆ ಓನರ್ಶಿಪ್ ಗ್ರಹ ಬಂದ್ಬಿಟ್ಟು ಸೂರ್ಯ ಆಗಿದ್ದಾನೆ. ಒಂಬತ್ತನೇ ಅಧಿಪತಿ ಆಗಿರ್ತಕ್ಕಂಥವನು ಚಂದ್ರ. ಈಗ ಲಕ್ ಏನಾರು ಇದೆಯಾ ಅಂತ ನಾವು ನೋಡಿದಾಗ ಇಲ್ಲಿ ನಾವು ಲಕ್ ಅಂತ ಒಂದು ಫ್ಯಾಕ್ಟರ್ ನೋಡ್ತೀವಿ. ಲಕ್ ಅನ್ನೋದು ಒಂಬತ್ತನೇ ಮನೆ.
ಶಾಸ್ತ್ರದ ಪ್ರಕಾರ ನವಮಾಧಿಪತಿ ನವಮದಲ್ಲಿದ್ರೆ ಅದು ಅತ್ಯಂತ ಶ್ರೇಷ್ಠ, ದೈವ ಬಲ ಇದೆ ಅಂತ ಅರ್ಥ. ಇಲ್ಲಿ ಒಂಬತ್ತನೇ ಮನೆ ಯಾವಾಗ್ಲೂ ನಮಗೆ ದೈವ ಬಲ ಅಂತ ಕರೀತಾರೆ. ಈ ದೈವ ಬಲ ಇದೆಯಾ ಅಂತ ನೋಡಿದಾಗ ಮೇಲ್ನೋಟಕ್ಕೆ ಫಸ್ಟ್ ಕ್ಲಾಸ್ ಆಗಿದೆ, ನವಮಾಧಿಪತಿ ನವಮದಲ್ಲಿ ಫಸ್ಟ್ ಕ್ಲಾಸ್ ಆಗಿದೆ. ಹಾಗೆ ಲಗ್ನಾಧಿಪತಿ ಆರಲ್ಲಿದೆ ಅಂತ ಅದನ್ನು ಹೇಳ್ತಾ ಇದ್ದೀನಿ. ಆದ್ರೆ ಆರನೇ ಮನೆ ಹಿಂದಕ್ಕೆ ಹೋಗಿದೆ, ಐದನೇ ಮನೆ ಭಾವಚರಿತ ಪ್ರಕಾರ ಹಿಂದೆ ಹೋಗಿದೆ. ಅದಕ್ಕೆ ಇಲ್ಲಿ ಮಂಗಳನಲ್ಲಿ ನಿಮಗೆ ಆರನೇ ಮನೆ ತೋರಿಸಲ್ಲ, ಐದನೇ ಮನೆ. ಐದನೇ ಮನೆ ಜನರಲಿ ಈ ಕೆಲಸದ ವಿಚಾರದಲ್ಲಿ ಬ್ಯಾಡ್, ಜಾಬ್, ಬಿಸ್ನೆಸ್, ಫಿನಾನ್ಸ್ ಅಂತ ಬಂದಾಗ ಇದು ಬ್ಯಾಡ್ ಕಾಂಬಿನೇಷನ್. ರಾಜನಿಗೆ ಒಂದು ಸ್ವಲ್ಪ ಹತ್ತನೇ ಮನೆ ಅಧಿಪತಿಗೆ ಸ್ವಲ್ಪ ನೆಗೆಟಿವ್ ಕಾಂಬಿನೇಷನ್ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಬಹಳಷ್ಟು ಕೇರ್ಫುಲ್ ಆಗಿರಬೇಕು. ಇದು ರಾಜನಿಗಾಯ್ತು. ಈಗ ಏನಾದ್ರೂ ದೈವ ಬಲ ಇದೆಯಾ ಅಂತ ನೋಡಿದಾಗ ದೈವ ಬಲ ಲಾಸ್ಟ್ ಅಲ್ಲಿ ನೋಡ್ತೀವಿ ನಾವು ಎಲ್ಲಾನು. ಇದೆಲ್ಲ ಆಗ್ಲಿ, ಏನೇ ಇರ್ಲಿ, ಇವತ್ತು ನಡೆದಿರ್ತಕ್ಕಂಥ ವಿದ್ಯಮಾನಗಳು ದೇಶದಲ್ಲಿ ಏನೇ ಅತಂತ್ರ ಬಂದರೂ ಕೂಡ ಕೊನೆಗೆ ಯಾವುದೋ ಒಂದು ರೂಪದಲ್ಲಿ ದೈವ ಬಲ ಇದ್ದೇ ಇರಬೇಕು. ಮುಂದೆ ಈ ಒಂದು ದೇಶ ಸುಭಿಕ್ಷವಾಗಿ ಹೋಗ್ಬೇಕು ಅಂತ. ಯಾಕಂದ್ರೆ ಎಲ್ಲ ಮೇಲ್ಗಡೆ ಇರ್ತಕ್ಕಂಥ ಗ್ರಹಗಳು, ನಕ್ಷತ್ರಗಳು ಅವಕ್ಕೂ ಒಂದು ಕೆಲಸ ಇರ್ತವೆ, ಅರ್ಥ ಮಾಡ್ಕೋಬೇಕು. ನಾನು ಸೈನ್ಸು ಇವೆಲ್ಲ ಜ್ಯೋತಿಷ್ಯ ನಂಬಲ್ಲ ಅಂತ ಎಲ್ಲ ಹೇಳ್ತೀರಾ, but there is something which is in motion. That motion is nothing but energy. ಆ ಎನರ್ಜಿ ನಮಗೆ ಬ್ಯಾಡ್ ಎನರ್ಜಿ, ಗುಡ್ ಎನರ್ಜಿ ಆಗಿ ಬರುತ್ತೆ. ಇಲ್ಲಿ ಬಲು ಮುಖ್ಯವಾಗಿ ಚಂದ್ರ ಎಂಟನೇ ಮನೆಗೆ ಹೋಗಿದ್ದಾನೆ ಅಂದ್ರೆ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ಯಾಟಿಕ್ ಟೈಮ್, ಇದು ಪ್ರಾಬ್ಲಮ್ಯಾಟಿಕ್ ಟೈಮ್. ಸೊ ಇಲ್ಲಿ ಸ್ವಲ್ಪ ದೈವವಾಗಿರ್ತಕ್ಕಂಥದ್ದು, ಅದೃಷ್ಟ ಇರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಪ್ರಾಬ್ಲಮ್ ಹೊಡಿತಾ ಇದೆ. ಅದು ಬುಧನಲ್ಲಿ ಒಂದ್ ಸ್ವಲ್ಪ ಹೊಡಿತಾ ಇದೆ, ಮತ್ತೆ ಕೇತುನಲ್ಲಿ ಹೊಡಿತಾ ಇದೆ. ನಾನು ಆಲ್ರೆಡಿ ಹೇಳ್ದಂಗೆ ಈ ಮಧ್ಯಭಾಗ ಆಗಸ್ಟ್ ಇಂದ ಡಿಸೆಂಬರ್ ವರೆಗೂ ಸ್ವಲ್ಪ ಪಾರಾಗ್ಬಿಟ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಇಲ್ಲಿ ಏನೋ ಒಂದ್ ಸ್ವಲ್ಪ ಶೇಕಿ ಸಿಚುಯೇಷನ್ ಬರ್ತಕ್ಕಂಥ ಚಾನ್ಸಸ್. ಅದರಲ್ಲಿ ಚಂದ್ರನ ಒಂದು ಕ ಬಿಂದುವಲ್ಲಿ ಬುಧನ ಭುಕ್ತಿ, ಹಾಗೆ ಇಲ್ಲಿಂದ ನಮಗೆ ಕೇತುವಿನ ಭುಕ್ತಿ ನಮಗೆ ಸ್ವಲ್ಪ ನೆಗೆಟಿವ್ ಕಾಂಬಿನೇಷನ್ ತೋರಿಸುತ್ತೆ. ಯಾಕಂದ್ರೆ ಇಲ್ಲಿ ನಾವು ದಶಾ ಭುಕ್ತಿಗೆ ಹೋದಾಗ ಸ್ವಲ್ಪ ಗುರುವಿನ ಕಾಂಬಿನೇಷನ್ ಹೋದಾಗ, ರಾಹುವಿನ ಭುಕ್ತಿಗೆ ಹೋದಾಗ ರಾಹುನು ಕೂಡ ಅಲ್ಲಿ ಐದನೇ ಮನೇಲಿ ಕೂತಿದ್ದಾನೆ. ಸೊ ಅಲ್ಲಿ ನಮಗೆ ಈ ಒಂದು ಆಗಸ್ಟ್ ಇಂದ ಜನವರಿ, this is a very dangerous period. ಇದು ಇದು ಮೋಸ್ಟ್ ಡೇಂಜರಸ್. ಇದು ಫಾರ್ ಲೀಡರ್ಶಿಪ್ ಹೇಳ್ತಾ ಇದ್ದೀನಿ, not for India. Leadership ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ನಾವು ಅನ್ಕೊಂಡಿದ್ದೊಂದು ಅಲ್ಲಿ ಆಗೋದೊಂದು ಆಗೋ ಸಾಧ್ಯತೆ ಇಲ್ಲಿ ವೆರಿ ಸ್ಟ್ರಾಂಗ್ ಆಗಿದೆ. ಹತ್ತನೇ ಮನೆ ಶೇಕ್ ಆಗಕ್ಕೆ ಈ period very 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 negative. So August ಆದ್ಮೇಲೆ ಡಿಸೆಂಬರ್ ಜನವರಿ ಒಳಗಡೆ. ಸೊ ಹಾಗೆ ಇಲ್ಲಿ ರಾಹು ಭುಕ್ತಿ ನಡೀತಾ ಇರೋದ್ರಿಂದ ನೆಕ್ಸ್ಟ್ ನಿಮಗೆ ಇಲ್ಲಿ ನಾಲ್ಕನೇ ಮನೆ ತೋರಿಸುತ್ತೆ. ಓಕೆ, ಸಮಥಿಂಗ್ ಗುಡ್. ಐದನೇ ಮನೆಯಿಂದ ನಾಲ್ಕನೇ ಮನೆ ಬಂದಿದೆ, ಫರ್ಮ್ ಆಗಿದೆ. ನಕ್ಷತ್ರದಲ್ಲಿ ಏಳನೇ ಮನೆ ತೋರಿಸ್ತಾ ಇದೆ, ಇದರಲ್ಲೂ ಏಳನೇ ಮನೆ ತೋರಿಸ್ತಾ ಇದೆ. ಆದ್ರೆ ಬುಧನ ಆಧಿಪತ್ಯದಲ್ಲಿ ಬಿದ್ದಾಗ ಸ್ವಲ್ಪ ಅಲ್ಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ಬುಧ ಕನ್ನಿಂಗ್ ಪ್ಲಾನೆಟ್ ಆಗಿರೋದ್ರಿಂದ Rahu will give cunning people inside. Cunning people ಇದ್ದೇ ಇರ್ತಾರೆ. ಇದು ನನ್ನ ಮೂವತ್ತು ವರ್ಷದ ಅನುಭವದ ಒಂದು ಸಣ್ಣ ಡೀಟೇಲಿಂಗ್ ಕೊಟ್ಟಿದ್ದೀನಿ, ಸಣ್ಣ ಡೀಟೇಲಿಂಗ್ ಕೊಟ್ಟಿದ್ದೀನಿ. ಸೊ ನನ್ನ.